ಸಾಧ್ಯವೇ ಇಲ್ಲ. ಈ ಪ್ರಕರಣವನ್ನು ಮುಚ್ಚಿಸಿ ಹಾಕ್ಲಿಕ್ಕೆ ಆಗುದಿಲ್ಲ. ಪ್ರೈವೇಟ್ ತನಿಖೆಯನ್ನು ಮಾಡ್ಲಿಕ್ಕೆ ನಮಗೆ ಆಗ್ತದೆ, ಯಾಕೆ ಆಗುದಿಲ್ಲ? ಎಂತೆಂಥ ಕೇಸುಗಳಲ್ಲಿ ಪ್ರೈವೇಟ್ ತನಿಖೆಗಳನ್ನು ಮಾಡಿದಿಲ್ಲ. ಸುಪ್ರೀಂ ಕೋರ್ಟ್ ಹೈಕೋರ್ಟಿನ ಒಳಗಡೆ ಹೋರಾಟ ಮಾಡ್ತೇವೆ, ನಾವು ರಸ್ತೆಯಲ್ಲಿ ಹೋರಾಟ ಮಾಡ್ತೇವೆ, ನ್ಯಾಯ ಸಿಗದೆ ಬಿಡುವುದೇ ಇಲ್ಲ. ಬಿಜೆಪಿಯವನು ಕೂಡ ಇದರಲ್ಲಿ ಶಾಮೀಲಿದ್ದಾನೆ, ಕಾಂಗ್ರೆಸ್ನವನು ಇವರ ಈ ಅತ್ಯಾಚಾರಗಳ ಜೊತೆ ಶಾಮೀಲಿದ್ದಾನೆ, ಜೆ ಡಿ ಎಸ್ನವರು ಕೂಡ ಈ ಅತ್ಯಾಚಾರದಲ್ಲಿ ಶಾಮೀಲಾಗಿದ್ದಾರೆ. ಆದ್ರೆ ಈ ಹತ್ತು ಹದಿನೈದು ದಿವಸದಲ್ಲಿ ಎಷ್ಟು ಬಾಡಿಗಳನ್ನು ತೆಗೆದು ಇನ್ನೇನೇನು ಮಾಡಿದ್ರೆ ಗೊತ್ತಿಲ್ಲ, ಅದು ಇನ್ನು ತನಿಖೆಯಲ್ಲೇ ಗೊತ್ತಾಗುತ್ತೆ.
ಅಂದರೆ ಈ ಪ್ರಕರಣವನ್ನು ಯಾರು ಕೂಡ ಏನೇ ಮಾಡಿದರೂ ಕೂಡ, ತಿಪ್ಪರ್ಲಾಗ ಹಾಕಿದ್ರು ಕೂಡ ಮುಚ್ಚಿ ಹಾಕೋಕ್ಕೆ ಸಾಧ್ಯ ಇಲ್ಲ, ಹೊರಗಡೆ ಬಂದೇ ಬರುತ್ತೆ ಅನ್ನೋಂತ ಹೇಳಿ.
ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಈ ಪ್ರಕರಣವನ್ನು ಮುಚ್ಚಿಸಿ ಹಾಕ್ಲಿಕ್ಕೆ ಆಗೋದಿಲ್ಲ. ಇವತ್ತಲ್ಲ ನಾಳೆ ನಾವು ಯಾವ ಯಾವ ತನಿಖೆಯನ್ನು ಮಾಡಲಿಕ್ಕೂ ನಾವು ತಯಾರಿದ್ದೇವೆ. ಪ್ರೈವೇಟ್ ತನಿಖೆಯನ್ನು ಮಾಡಲಿಕ್ಕೆ ನಮಗೆ ಆಗ್ತದೆ, ಯಾಕೆ ಆಗೋದಿಲ್ವ? ಎಂತೆಂಥ ಕೇಸುಗಳಲ್ಲಿ ಪ್ರೈವೇಟ್ ತನಿಖೆಗಳನ್ನು ಮಾಡೋದಿಲ್ಲ. ಇವತ್ತು ಅಷ್ಟು ಜನ ಎದ್ದಿದ್ದಾರೆ. ಇಡೀ ಸುಪ್ರೀಂ ಕೋರ್ಟ್ ಒಳಗಡೆ, ಹೈಕೋರ್ಟ್ಗಳಲ್ಲಿ ಎಷ್ಟು ಸಾವಿರಾರು ವಕೀಲರು ನಮ್ಮ ಜೊತೆ ಬರ್ತಾ ಇದ್ದಾರೆ. ಇವತ್ತು ನಾವಿದ್ದೇವೆ ಈ ಹೋರಾಟಕ್ಕೆ ಅಂತೇಳಿ. ಅವರು ಸುಪ್ರೀಂ ಕೋರ್ಟು ಹೈಕೋರ್ಟಿನ ಒಳಗಡೆ ಹೋರಾಟ ಮಾಡ್ತೇವೆ, ನಾವು ರಸ್ತೆಯಲ್ಲಿ ಹೋರಾಟ ಮಾಡ್ತೇವೆ, ನ್ಯಾಯ ಸಿಗದೆ ಬಿಡುವುದೇ ಇಲ್ಲ. ಯಾರೇ ಬರಲಿ, ಯಾವ ರಾಜಕೀಯ ಪಕ್ಷದವನು ಬರಲಿ, ಬಿ ಜೆ ಪಿಯವನು ಕೂಡ ಇದರಲ್ಲಿ ಶಾಮೀಲಿದ್ದಾನೆ, ಕಾಂಗ್ರೆಸ್ನವನು ಇವರು ಈ ಅತ್ಯಾಚಾರಗಳ ಜೊತೆ ಶಾಮೀಲಿದ್ದಾನೆ, ಜೆ ಡಿ ಎಸ್ನವರು ಕೂಡ ಈ ಅತ್ಯಾಚಾರದಲ್ಲಿ ಶಾಮೀಲಾಗಿದ್ದಾರೆ. ಎಲ್ಲರೂ ಇದ್ದಾರೆ ರಾಜಕೀಯದವರು. ಅದಕ್ಕೋಸ್ಕರ ಪೊಲೀಸ್ನವರು ಶಾಮೀಲಾಗಿದ್ದಾರೆ, ಕೆಲವು ಕಾನೂನಿನ ಒಳಗಡೆ ಇದ್ದಂಥ ದೊಡ್ಡ ದೊಡ್ಡ ಜನಗಳು ಶಾಮೀಲಾಗಿದ್ದಾರೆ. ಅದಕ್ಕೋಸ್ಕರ ಇನ್ನು ಸಿಕ್ಕಾಕೊಂಡ್ರೆ ಅಂತೂ ಇದು ಪೂರ್ತಿ ನಮ್ಮ ಒಂದು ಕಾರ್ಯಾಂಗದ ವ್ಯವಸ್ಥೆ ಮುಗಿದು ಬಿಡ್ತದೆ ಅಂತ ಹೇಳಿ ಎಲ್ಲ ಮುಚ್ಚಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಸಾಧ್ಯವೇ ಇಲ್ಲ.
ಅದೇ ಅದೇ ಈಗ ನೀವು ಪ್ರಸ್ತಾಪವನ್ನು ಮಾಡಿದ್ರಿ, ವಕೀಲರು ಅದ್ರ ಕಡೆ ಕೆಲವೊಂದಷ್ಟು ಜಡ್ಜಸ್ ಕೂಡ ಈ ಒಂದು ಪ್ರಕರಣಕ್ಕೆ ಎಂಟ್ರಿ ಆಗ್ತಿರೋದು, ಇದು ಎಷ್ಟು ನಿಮಗೆ ಯಾವ ರೀತಿ ಬಲ ಕೊಟ್ಟಿದೆ ಅನ್ನೋದು?
ಹ್ಮ್ ಬಂದಿದ್ದಾರೆ. ಹಾ, ಬಹಳ ಬಲ ಕೊಡ್ತಾ ಇದೆ ಇವತ್ತು, ತುಂಬಾ ಬಲ ಕೊಟ್ ಕೊಡ್ತಾ ಇದೆ ನಮಗೆ. ತುಂಬಾ ಪರಿಸರವಾದಿಗಳಿದ್ದಾರೆ, ಜಡ್ಜಸ್ಗಳು, ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜಸ್ಗಳು ಬರ್ತಾ ಇದ್ದಾರೆ ನಮ್ಮ ಜೊತೆ, ದೊಡ್ಡ ದೊಡ್ಡ ಲಾಯರ್ಗಳು. ನಾವಿದ್ದೇವೆ ರೀ, ಬಿಡಬಾರ್ದು ಇದನ್ನು ಎಂಡ್ ಮಾಡಬೇಕು, ಆ ಪವಿತ್ರ ಸ್ಥಳವನ್ನು ಅಪವಿತ್ರ ಆಗಿದೆ ಅದನ್ನು ಪವಿತ್ರ ಮಾಡಬೇಕು ಅನ್ನುವಂಥ ಎಲ್ಲ ಒಂದು ಪಣವನ್ನು ನಾವು ತೊಟ್ಟಿದ್ದೇವೆ ನಾವು.
ಧನಂಜಯ್ ಅಂತ ಅವರ ಲಾಯರ್ಗಳು ಕೂಡ, ಸುಪ್ರೀಂ ಕೋರ್ಟ್ ಲಾಯರ್ಗಳು ಕೂಡ ಎಂಟ್ರಿ.
ಅಯ್ಯೋ, ತುಂಬ ಲಾಯರ್ಸ್ಗಳು, ಒಂದೆರಡಲ್ಲ, ಅದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಞೂ
ಅಷ್ಟು ಲಾಯರ್ಸ್ಗಳು ಇವತ್ತು ಬರ್ತಾ ಇದ್ದಾರೆ. ಎಲ್ರಿಗೂ ಸತ್ಯದ ಅರಿವಾಗಿದೆ.
ಒಂದು ತಾ
ಆದರೆ ಈ ಹತ್ತು ಹದಿನೈದು ದಿವಸದಲ್ಲಿ ಎಷ್ಟು ಬಾಡಿಗಳನ್ನು ತೆಗೆದು ಇನ್ನೇನೇನು ಮಾಡಿದ್ರೆ ಗೊತ್ತಿಲ್ಲ, ಅದು ಇನ್ನು ತನಿಖೆಯಲ್ಲೇ ಗೊತ್ತಾಗಬೇಕು ಅದು.
ಹ್ಞೂ
ಯಾಕಂತೇಳಿದ್ರೆ ಹದಿನೈದು ದಿವಸ ಜಾಸ್ತಿ ಆಯಿತು, ಹದಿನೈದು ದಿವಸ ಜಾಸ್ತಿ ಆಯಿತು ಸ್ವಾಮಿ. ಇವರು ಇಷ್ಟು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಆದದನ್ನು ಮುಚ್ಚಿಸಿಕೊಂಡು ಬಂದವರು, ಇದು ಈ ಹದಿನೈದು ದಿವಸದಲ್ಲಿ ಇಷ್ಟು ಇನ್ನೇನು ಡಿಸ್ಟ್ರಾಯ್ ಮಾಡಿದರೆ ಅದು ಅದಕ್ಕೆ ಸಂಬಂಧ ಕಾರಣ ಎಲ್ಲ ಪೊಲೀಸ್ ಇಲಾಖೆ, ಈ ರಾಜಕೀಯ ಪಕ್ಷಗಳು ಇದಕ್ಕೆ ಕಾರಣ.
ಬಟ್ ಒಂದು ತಾರ್ಕಿಕ ಅಂತ್ಯ ತಲುಪುತ್ತೆ.
ಖಂಡಿತ ನೂರಕ್ಕೂ ನೂರು.
Yes sir, thank you.
Yes.
Yes yes ಇವಿಷ್ಟು Mahesh Shetty timarodi ಅವರ ಮಾತುಗಳು. ನಿಮಗೆ ಗೊತ್ತಿದೆ, ಪ್ರಕರಣ ಈಗ ಎಸ್ ಐ ಟಿಯ ಹೆಗಲಿಗೆ ಹೇರಿರುವಂಥದ್ದು. ಆದರೂ ಕೂಡ ಅಲ್ಲೂ ಕೂಡ ಒಂದಷ್ಟು ಡೆವಲಪ್ಮೆಂಟ್ಗಳು ನಡೀತಾ ಇದೆ. ಅಂದರೆ ಅಲ್ಲಿರುವಂಥ ಆ ತಂಡದಲ್ಲಿ ಇರುವಂಥ ಕೆಲವರು ನಾವು ಈ ಪ್ರ ಒಂದು ತಂಡದಲ್ಲಿ ಇರಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅನ್ನುವಂಥ ವಿಚಾರ ಕೂಡ ಬೆಳಕಿಗೆ ಬಂದಿರುವಂಥದ್ದು. ಕಾರಣ, ನೀವು ಇದೇ ರೀತಿಯಾಗಿ ತನಿಖೆ ಮಾಡಬೇಕು, ಇಷ್ಟು ಒಂದಷ್ಟು ಕಂಡೀಷನ್ಗಳನ್ನು ಸರ್ಕಾರ ಸಂಬಂಧಪಟ್ಟ ಸಚಿವರು ಹಾಕ್ತಾ ಇದ್ದಾರೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಿರುವಂಥದ್ದು. ಹಾಗಾಗಿ ಈ ಎಸ್ ಐ ಟಿ ತನಿಖೆ ಕೂಡ ಮುಂದೆ ಯಾವ ರೀತಿಯಾಗಿ ಹೋಗುತ್ತೆ ಅನ್ನುವಂಥದ್ದು ಕೂಡ ತುಂಬ ಕುತೂಹಲವನ್ನು ಹುಟ್ಟಿಸಿರುವಂಥದ್ದು. ಆದರೆ ಏನೇ ಪ್ರಯತ್ನ ಪಟ್ಟರೂ ಕೂಡ ಈ ಒಂದು ಪ್ರಕರಣದಲ್ಲಿ, ಈ ಒಂದು ದುಷ್ಕೃತ್ಯದಲ್ಲಿ ಯಾವ ದುಷ್ಟಕೂಟ ಪಾಲ್ಗೊಂಡಿದೆ, ಅವರೆಲ್ಲ ಅವರೆಲ್ಲರ ಬಣ್ಣ ಏನಿದೆ ಬಯಲಾಗಿದೆ, ಬಯಲಾಗಲಿದೆ ಅನ್ನುವಂಥ ವಿಚಾರವನ್ನು Mahesh Shetty timarodi ಹೇಳ್ತಿರುವಂಥದ್ದು. ನೋಡೋಣ ಮುಂದೆ ಯಾವ ರೀತಿಯಾದಂಥ ಪ್ರಕ್ರಿಯೆಗಳು ನಡೆಯುತ್ತೆ, ಏನೇನು ಡೆವಲಪ್ಮೆಂಟ್ ನಡೆ ಎಲ್ಲವೂ ಎಲ್ಲವೂ ನಡೆಯುತ್ತೆ ಅನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ಕೊಡುವಂಥ ಪ್ರಯತ್ನವನ್ನು public impact ಮಾಡುತ್ತೆ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು Prashanth Mudigere, public impact, Dharmasthala.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.